ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು Ertiga V D I diesel engine ಗಾಡಿ, ಎರಡು ಸಾವಿರದ ಹದಿನಾರು ಮಾಡಲ್ ಗಾಡಿ ಒಂದು ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಾಯಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬಿಗೆ ಬಂದುಬಿಟ್ಟು Raj Fort City, F O R T Fort, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಏನೇನು ಹೇಳಿದಾರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಸರ್ ಅದು
ಅದು ಯಾ ಇದು Ertiga ಸರ್ ಅದು.
Maruti Ertiga.
ಹಾಂ, Maruti Ertiga sir.
Okay, Ertiga ದಲ್ಲಿ ಯಾವುದು?
ಅದು ವಿ ಡಿ ಐ ಸರ್, ಎರಡು ಸಾವಿರದ ಹದಿನಾರು ಎಂಡ್ ಐತೆ ಸರ್ ಅದು.
ವಿ ಡಿ. ಹಾಂ ಹಾಂ ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಸರ್ ನಾನು.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ ಸರ್?
ಅದು ಒಂದು ಲಕ್ಷ ಹದಿನೈದು ಸಾವಿರ ಹೊಡೈತಿ.
ಓಕೆ, ಏನು ಶೋರೂಮ್ ಎಷ್ಟು ಇದೆಯಾ, ಹೊರಗಡೆ ಸರ್ವಿಸಾ?
ಇದು ಹೊರಗಡೆ ಸರ್, ಇದು ಇಷ್ಟು ಇದು ಮಾಡಿದ್ದೀವಿ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. Power window, power steering, mirror adjustment ಎಲ್ಲ ಇದೆ ಸರ್.
ಹ್ಞೂ ಹಾಂ ಓಕೆ, ಗಾಡೀಲಿ ಟೈರ್ ಎಷ್ಟಿದೆ ಸರ್?
ಹಾಂ, ಆಮೇಲೆ ಟಯರ್ ಟಯರ್ ಎಲ್ಲ ಹೊಸದೈತೆ.
ಎಲ್ಲ ಹೊಸವಿದ್ದಾವೆ.
ಹಾಂ ಸರ್.
ಓಕೆ, ಗಾಡಿದು ಟಿಂಕರಿಂಗ್ ಆಗಲಿ, ಏನಾದರೂ ಇಂಜಿನ್ ಕೆಲಸ ಆಗಲಿ ಆ ಥರ ಯಾವುದೂ ಇಲ್ಲ?
ಏನು ಅದೇನು ಏನಿಲ್ಲ ಏನಿಲ್ಲ ಸರ್. ಯಾವುದಿಲ್ಲ ಸರ್.
ಈಗ ರನ್ನಿಂಗ್ ಕಂಡೀಷನಾಗಿದೆ?
ಹಾಂ, ರನ್ನಿಂಗ್ ಕಂಡೀಷನ್ ಇದೆ.
ಸೀಟು ಎಲ್ಲ ಚೆನ್ನಾಗಿದೆ ಒಳಗೆ?
ಎಲ್ಲ ಎಲ್ಲ ಫಾಸ್ಟ್ ಐತೆ ಸರ್.
ಹ್ಞೂ, ಅಂದರೆ ಈಗ ಏನು ತೊಗೊಳೋದು ಖರ್ಚಿಲ್ಲ ಗಾಡಿದು?
ಏನು ಖರ್ಚಿಲ್ಲ ಸರ್.
ಓಕೆ
ಹಾಕೋದು ಹಂಗೆ ಡೀಸೆಲ್ ಹಾಕೋದು ಓಡಿಸೋದು ಅಷ್ಟೇ ಸರ್.
ಓಕೆ.
ಡೀಸೆಲ್ ಅದು, ಡೀಸೆಲ್ ಸರ್ ಅದು.
ಹಾಂ,
ಹ್ಞೂ, ಎವರೇಜ್ ಒಂದು ಇಪ್ಪತ್ತ್ನಾಲ್ಕು ಇಪ್ಪತ್ತೆರಡು ಹಿಂಗೆ ಕೊಡ್ತದೆ ಸರ್.
ಮೈಲೇಜಾ?
ಹಾಂ ಸರ್.
ಅಷ್ಟೊಂದು ಬರುತ್ತಾ?
ಹಾಂ, ಬರುತ್ತೆ ಸರ್.
ಏನು ಸರ್ ಶಿಫ್ಟ್ ಶಿಫ್ಟ್ ಬರೋಲ್ಲಲ್ಲ ಸರ್, ಆ ರೇಂಜಿಗೆ ಆ ರೇಂಜಿಗೆ ಹೇಳ್ತಿದ್ರೆ?
ನಾನು ಬೇಕಾದ್ರೆ ನಾ ಬೇಕಾದ್ರೆ ನಿಮ್ಗೆ ಕರೆಗೂ ಸರ್, ಅದು ನಿಮ್ಗೆ ಬೇಕಾದ್ರೆ ನಾನು ಎವರೇಜ್ ಕೊಟ್ಟಿದ್ದು ಫೋಟೋ ಕಳಿಸ್ತೀನಿ ಸರ್ ಬೇಕಾದ್ರೆ.
ಹಾಂ, ಅಲ್ಲ ಅದರಲ್ಲಿ ಮೀಟ್ರಲ್ಲಿ ಹೇಳ್ಬೇಡಿ, ನೀವು ಡೀಸೆಲ್ ಹಾಕ್ಸಿ ಓಡಿಸ್ರಲ್ಲ ಅದ್ರ ಮೇಲೆ ನೋಡ್ಬೇಕಷ್ಟೇ.
ಹಾಂ ಹಾಂ ಸರ್. ಹಾಂ ಹಾಂ, ಓಡಿಸಿ ಅಂದ್ರೆ ನಾವು ಒಂದು ಎಂಬತ್ತರ ಒಳಗೆ ಹೊಡಿತೀವಿ ಸರ್, ಆದಷ್ಟು ಕೊಡ್ತೈತಿ. ಎಂಬತ್ತರ ಮ್ಯಾಲೆ ಹೊಡೆದ್ರೆ ಮತ್ತೆ ಕಮ್ಮಿ ಕೊಡ್ಬೋದು ಸರ್.
ಹಾಂ ಓಕೆ
ಹಾಂ, ಅಂದ್ರೆ ನಾವು ಒಬ್ಬರೇ ಯೂಸ್ ಮಾಡ್ತೀವಿ ಸರ್, ಯಾರೂ ಹಿಡಿಯಂಗಿಲ್ಲ ಸರ್, ನಾವು ಒಬ್ಬರೇ ಒಬ್ಬನೇ ಯೂಸ್ ಮಾಡ್ತೀವಿ.
ಓಕೆ. ಗಾಡಿ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹಾಂ, ಫೈನಾನ್ಸ್ ಇದೆ ಸರ್.
ಏನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ ಸರ್. ಒಂದು ಭಾಳ ಇಲ್ಲ ಸರ್, ಒಂದು ಮೂರು ಲಕ್ಷ ಇದೆ ಸರ್.
ಓಕೆ, ಎಲ್ಲಿರೋದು ಸರ್ ಎಲ್ಲಿರೋದು ಗಾಡಿ?
ಇಲ್ಲಿ kittur ಸರ್, belagavi ಜಿಲ್ಲಾ kittur.
Kittur.
ಈಗ ರಾಣಿ ಚೆನ್ನಮ್ಮ ಸರ್.
ಹಾಂ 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 ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದು ಆರೂವರೆ ಹೇಳ್ತೀವಿ ಸರ್.
ಆರೂವರೆ ಲಕ್ಷ?
ಹಾಂ ಸರ್.
ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರ ಸರ್?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಯೂಟ್ಯೂಬಿಗೆ ಬಂದು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರು ಮತ್ತು ಡೀಟೇಲ್ಸು ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.